ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ SEO ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಯಾವ ರೀತಿ ನಾವು SEO ಮಾಡ್ಬೋದು, SEO ಮಾಡಿ ಯಾವ ರೀತಿ ನಾವು ವ್ಯೂಸ್ಗಳನ್ನ ಜಾಸ್ತಿ ತರ್ಬೋದು ಅಂತ ಪ್ರತಿಯೊಂದು ವೀಡಿಯೋಗೂ ಇದು ಅಪ್ಲೈ ಆಗುತ್ತೆ. ಆ್ಯಂಡ್ SEO ಮಾಡಿ ಮಾಡಿ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ ವೀಡಿಯೋದಲ್ಲಿ, ನೀವು ಕೇಳಿರ್ಬೋದು. ಸುಮಾರು ಜನರಿಗೆ ಸುಮಾರು ಥರದ ಕನ್ಫ್ಯೂಷನ್ ಕೂಡ ಇದೆ ಇದ್ರ ಬಗ್ಗೆ. ನನಗೂ ಕೂಡ ಇತ್ತು ಮೊದಲು, ಬಟ್ ಇವಾಗ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ ಇಷ್ಟು ವರ್ಷ ಆದಮೇಲೆ. ಸೊ ಆ್ಯಕ್ಚುಲಿ ಇದನ್ನು ತುಂಬ ಸರಳವಾದ ಭಾಷೆಯಲ್ಲಿ ಈ ಒಂದು ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಚಾನಲಲ್ಲಿ ನಾನು ಹೊಸದಾಗಿ ಕ್ರಿಯೇಟರ್ಸ್ಗೆ ಕೆಲವೊಂದು ಟಿಪ್ಸ್ಗಳು ಮತ್ತು ಟ್ಯೂಟೋರಿಯಲ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಇದು SEO related ಒಂದು ಇವಾಗ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಓಕೆ, ಸೊ SEO ಅಂದರೆ ಏನು ಅಂತ, ಮುಖ್ಯವಾಗಿ ನಿಮಗೆ ವ್ಯೂಸ್ ಬರಬೇಕು, ವ್ಯೂಸ್ ಬಂದರೆ ಮಾತ್ರ ಆದಾಯ ಇರೋದು ಯೂಟ್ಯೂಬಲ್ಲಿ. ಸೊ ವ್ಯೂಸ್ ಬರಬೇಕು ಅಂತಂದರೆ SEO ಮಾಡಲೇಬೇಕಾಗುತ್ತೆ. ಹಾಗಿದ್ರೆ SEO ಅಂದರೆ ಏನು? ಸೊ ಇದನ್ನು ಮೂರು ಭಾಗದಲ್ಲಿ ನಾನು ಡಿವೈಡ್ ಮಾಡ್ತಾ ಇದ್ದೀವಿ. ಫಸ್ಟು ಸರ್ಚು, ಇನ್ನೊಂದು ಸ್ಟ್ರೆಚ್ಚು, ಇನ್ನೊಂದು ಸಿಗ್ನಲ್ ಅಂತ ಹೇಳ್ಬಿಟ್ಟು. Okay, so one by one step by step ನಾವು ಇವಾಗ ಇದನ್ನು ತಿಳ್ಕೊಳ್ತಾ ಹೋಗೋಣ. ಫಸ್ಟಿಗೆ ಸರ್ಚಲ್ಲಿ ಹೇಳೋದಾದರೆ, ನಾವಿಲ್ಲಿ ಯಾವುದಾದ್ರೂ ಒಂದು ವ್ಯೂವರ್ಸ್ ಬಂದುಬಿಟ್ಟು ಯಾವುದೇ ಒಂದು ಟಾಪಿಕ್ ಬಗ್ಗೆ ಸರ್ಚ್ ಮಾಡಿದಾಗ ಅಲ್ಗೋರಿದಮ್ಗೆ ಗೊತ್ತಾಗಬೇಕು ಈ ವಿಡಿಯೋ ಇದೆ, ಈ ವಿಡಿಯೋನ ಅವ್ರ ಮುಂದೆ ತರುತ್ತದೆ ನಾರ್ಮಲಿ. ಸೊ ನೀವು ಮಾಡುವಂಥ ವೀಡಿಯೋ ಏನಿರುತ್ತೆ ಅದು ಅಲ್ಗೋರಿದಮ್ಗೆ ಗೊತ್ತಾಗಬೇಕು, ಎಸ್ ಇದು ಇದೇ ಒಂದು ಟಾಪಿಕ್ ಮೇಲೆ ಇದೇ ವಿಡಿಯೋ ಅಂತ. ಓಕೆ, ಅಂದರೆ ಕ್ಲಿಯರ್ ಆಗಿರಬೇಕು, ಯಾವುದೇ ರೀತಿ ಕನ್ಫ್ಯೂಷನ್ ಇರಬಾರ್ದು. ಸೊ ಹೀಗಾಗಿ ನೀವು ಮಾಡುವಂಥ ವೀಡಿಯೋದಲ್ಲಿ ಏನು ನೀವು ಇನ್ಫಾರ್ಮೇಷನ್ ಕೊಡ್ತಾ ಇದ್ರೆ ಅದು ತುಂಬಾ ಕ್ಲಿಯರ್ ಆಗಿರಬೇಕು. ಒಂದೇದು ಲೈಕ್ ಇವಾಗ ವೀಡಿಯೋ ಟೈಟಲ್ ಏನಿರುತ್ತೆ ಅದನ್ನು ನೀವು ಕ್ಲಿಯರಾಗಿ ಬರೀಬೇಕು, ಮತ್ತು ಲಾಂಗಾಗಿ ಬರೀರಿ. ಸ್ವಲ್ಪ ಸ್ವಲ್ಪ ಲಾಂಗಾಗಿ ಬರೆದ್ರೆ ಬೇಗ ಸರ್ಚಲ್ಲಿ ಬರುತ್ತೆ. ಇನ್ನೊಂದು ಥಂಬ್ನೇಲಲ್ಲಿ ಕೆಲವೊಂದು ಕೀವರ್ಡ್ಸ್ಗಳನ್ನ ಯೂಸ್ ಮಾಡಬೇಕು. ಯಾವ ಟಾಪಿಕ್ ಮೇಲೆ ನೀವು ಏನು ಕೆಲಸ ಮಾಡ್ತಾ ಇರ್ತೀರಿ ಅದೇ ಟಾಪಿಕ್ನಲ್ಲಿ ಇರುವಂಥ ಕೀವರ್ಡ್ಸ್ಗಳನ್ನು ನೀವು ಥಂಬ್ನೇಲಲ್ಲಿ ಕೂಡ ಯೂಸ್ ಮಾಡಬೇಕು. ಆ್ಯಂಡ್ ಪ್ಲಸ್ ಇನ್ನೊಂದು 2-3 ಒಂದು ಪ್ಲೇಸಲ್ಲಿ ನೀವು ಈ ಒಂದು ಕೀವರ್ಡ್ಸ್ಗಳನ್ನ ಸರ್ಚ್ ಮಾಡ್ಬೋದು. ಸೊ ಹೇಗೆ ಅಂತಂದರೆ ನಾರ್ಮಲಿ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಸರ್ಚ್ ಅಂತ ಇರುತ್ತಲ್ವ, ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ನೀವು ಮಾಡಿದಂಥ ಟಾಪಿಕ್ ಏನು ವೀಡಿಯೋ ಇರುತ್ತೆ, ಸೊ ಅಲ್ಲಿ ಹೋಗ್ಬಿಟ್ಟು ಸೇಮ್ ಹಾಕಿದಾಗ ಅಲ್ಲಿ ಏನು ನಿಮಗೆ ಕೀವರ್ಡ್ಸ್ಗಳು ನೋಡೋದಕ್ಕೆ ಸಿಗುತ್ತೆ, ಆ ಕೀವರ್ಡ್ಸ್ಗಳಲ್ಲಿ ಫಸ್ಟು ಸೆಕೆಂಡ್ ಏನು ಟಾಪಲ್ಲಿರುತ್ತೆ ಅವುಗಳನ್ನ ನೀವು ಇಲ್ಲಿ ಯೂಸ್ ಮಾಡ್ಬೋದು ಥಂಬ್ನೇಲಲ್ಲಿ ಮತ್ತು ನಿಮ್ಮ ಒಂದು ಟೈಟಲಲ್ಲಿ. ಓಕೆ, ಸೆಕೆಂಡು ಗೂಗಲ್ ಟ್ರೆಂಡ್ಸ್ ಅಂತ ಬರುತ್ತೆ. ಗೂಗಲ್ ಟ್ರೆಂಡ್ಸಲ್ಲಿ ಕೂಡ ನೀವು ಬೇಕಂದ್ರೆ ಇಲ್ಲಿ ಹಾಕಿರ್ತೀನಿ ನಾನು ನಿಮಗೆ ಡೀಟೇಲ್ಸ್ಗಳನ್ನು. ಗೂಗಲ್ ಟ್ರೆಂಡ್ಸಲ್ಲಿ ಕೂಡ ಹೋಗಿ ಅದೇ ಟಾಪಿಕ್ ಬಗ್ಗೆ ಸರ್ಚ್ ಮಾಡಿದಾಗ ಏನಂತ ಬರ್ತಾ ಇದೆ ಕೀವರ್ಡ್ಸ್ಗಳು ನೋಡಿ ಅವುಗಳು ಕೂಡ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು VDQ ಅಂತ ಹೇಳ್ಬಿಟ್ಟು VDQ ಕೂಡ ಯೂಸ್ ಮಾಡ್ಬೋದು. ಸೊ ಅದು ಕೂಡ ತುಂಬ ಪಾಪ್ಯುಲಾರಿಟಿ ಇದೆ. ಸೊ ಅಲ್ಲಿ ಕೂಡ ನಿಮಗೆ ಒಂದು ಐಡಿಯಾ ಬರುತ್ತೆ. ಓಕೆ, ಆ್ಯಂಡ್ ಇವಾಗ ಮೇನ್ ಅಂತಂದರೆ ಲಾಂಗ್ ಟೈಟಲ್ ಮಾತ್ರ ಹಾಕಲೇಬೇಕು, ಅಂದರೆ ಮಾತ್ರ ಬೇಗ ನಿಮ್ಮದು SEO ಆಗುತ್ತೆ ಒಂದು ವೀಡಿಯೋದು. ಇನ್ನು ನಾವು ಸ್ಟ್ರಕ್ಚರ್ ಬಗ್ಗೆ ಮಾತಾಡೋಣ. ಸ್ಟ್ರಕ್ಚರ್ ಅಂದರೆ ಏನು ಅಂತ ಹೇಳ್ಬಿಟ್ಟು, ಸೊ ಇಲ್ಲಿ ಮೇನ್ ಅಂತಂದರೆ ಥಂಬ್ನೇಲ್ ಇರುತ್ತಲ್ವ, ಥಂಬ್ನೇಲಲ್ಲಿ ನೀವು ಯಾವುದಾದ್ರೂ ಒಂದು ಇಮೇಜಸ್ನ ಹಾಕ್ತಾ ಇದ್ದೀವಿ, ಜಸ್ಟ್ ಲೈಕ್ ಏರೋ ಆಯಿತು ಅಥವಾ ಬೇರೆ ಏನೋ ಗ್ರೋತ್ ಬಗ್ಗೆ ಆಯಿತು, ಸಿಗ್ನಲ್ಗಳು ಕೊಡುವಂಥ ಒಂದು ಫೀಚರ್ಸು ಅಥವಾ ಫೋಟೋಸ್ಗಳನ್ನ ಹಾಕ್ತೀವಿ ನಾವು. ಸೊ ಅದನ್ನು ಹಾಕಬೇಕು ಒಂದೇದು. ಆ್ಯಂಡ್ ಇನ್ನೊಂದು ಇಮೇಜ್ ಆಯಿತು, ಮತ್ತು ಟೈಟಲು ಲಾಂಗ್ ಟೈಟಲ್ ಇರಬೇಕಂತ ಮೊದಲು ಕೂಡ ಹೇಳಿದ್ದೀನಿ. ಪ್ಲಸ್ ಡಿಸ್ಕ್ರಿಪ್ಷನಲ್ಲಿ ನೀವು ಕೀವರ್ಡ್ಸ್ಗಳನ್ನ ಯೂಸ್ ಮಾಡಬೇಕಿಲ್ಲಿ ಮುಖ್ಯವಾಗಿ. ಯಾವ ಟಾಪಿಕ್ ಬಗ್ಗೆ ನೀವೇನು ಹೇಳ್ತಾ ಇದ್ದೀರಿ ಅದೇ ಟಾಪಿಕ್ 2-3 ಕೀವರ್ಡ್ಸ್ಗಳನ್ನು, ಅದು ಲಾಂಗ್ ಕೀವರ್ಡ್ಸ್ಗಳು ಇದ್ದರೂ ಕೂಡ that is good, ಅದನ್ನು ನೀವು ನಿಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯೂಸ್ ಮಾಡಬೇಕು. ಆವಾಗ SEO ಆಗುತ್ತೆ ಆಟೋಮೆಟಿಕ್ಲಿ ವೀಡಿಯೋ. ಓಕೆ, ಆ್ಯಂಡ್ ಇನ್ನೊಂದಂತಂದರೆ ಇಲ್ಲಿ ನಿಮಗೆ ಯಾವ ರೀತಿ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಒಂದು how to grow your YouTube channel ಅಂತ ಇರುತ್ತೆ ಅಂತ ಅಂದ್ಕೊಳ್ಳೋಣ, ಅದ್ರ ಬಗ್ಗೆ ನಾವು ಇವಾಗ ಮಾತಾಡ್ತಾ ಇದ್ದೀವಿ. ಸೊ ನಾರ್ಮಲಿ ನೀವು ಇಲ್ಲಿ ಕೀವರ್ಡ್ಸ್ಗಳನ್ನ ಹಾಕ್ಬೋದು, how to ಗ್ರೋ youtube channel ಅಂತ ಹಾಕ್ಬೋದು. 2025 ಯೂಟ್ಯೂಬ್ ಚಾನಲ್ನ ಹೇಗೆ ಇಂಪ್ರೂವ್ ಮಾಡ್ಬೋದು, ಹೇಗೆ ವ್ಯೂಸ್ನ ತರೋದು, 2025ರಲ್ಲಿ ವ್ಯೂಸ್ಗಳು ಜಾಸ್ತಿ ಮಾಡೋದು ಹೇಗೆ ಅಥವಾ ಹೇಗೆ ತರೋದು ವೀಡಿಯೋದ ಮೇಲೆ. ಸೊ ಆ ರೀತಿ ನೀವು ಇಲ್ಲಿ ಟೈಟಲ್ಗಳನ್ನ ಯೂಸ್ ಮಾಡ್ಬೋದು ಡಿಸ್ಕ್ರಿಪ್ಷನಲ್ಲಿ ಮತ್ತು ಇದರಲ್ಲಿ ಟೈಟಲ್ ಮೇಲೆ. ಓಕೆ, ಸೊ ಮೇನ್ ಅಂತಂದರೆ ನಿಮ್ಮ ಒಂದು ಥಂಬ್ನೇಲಲ್ಲಿ ಕೆಲವೊಂದು ಸಿಗ್ನಲ್ ಕೊಡುವಂಥ ಅಥವಾ ಸರ್ಚಲ್ಲಿ ಬರುವಂಥ ಒಂದು ಗ್ರೋತ್ ಆಯಿತು, ಏರೋ ಮಾರ್ಕ್ ಆಯಿತು, ಅಥವಾ ಬೇರೆ ಯಾವುದಾದ್ರೂ ನೀವು ಇಮೇಜಸ್ಗಳನ್ನು ಬಳಸ್ಬೋದು. ಇವಾಗ ಮೇನು ನೆಕ್ಸ್ಟು ಇನ್ನೊಂದು ಅತಿ ಮುಖ್ಯವಾಗಿ ಬರುವಂಥದ್ದು ವೀಡಿಯೋ. ವೀಡಿಯೋ ಸ್ಟಾರ್ಟಿಂಗಲ್ಲೇ 30 to 60 second ಏನಿರುತ್ತೆ ಆದರೆ ತುಂಬ ಟೈಮ್ ಡ್ಯೂರೇಷನ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆ ಟೈಮಲ್ಲಿ ನೀವೇನು ಹೇಳಬೇಕಂತ ಅಂದ್ಕೊಂಡಿದ್ದೀರಿ ಅದೇ ಟೈಮಲ್ಲೇ ಹೇಳಿ. ಇದರಿಂದ ಏನಾಗುತ್ತೆ, ವ್ಯೂವರ್ಸು ನಿಮ್ಮ ವೀಡಿಯೋಸ್ನ ನೋಡ್ತಾರೆ. ಆ್ಯಂಡ್ ಇನ್ನೊಂದು ಸಿಗ್ನಲ್ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸಿಗ್ನಲ್ ಅಂದರೆ ಏನು ಅಂತ ಹೇಳಿ, ಆ ಸಿಗ್ನಲಲ್ಲಿ ವ್ಯೂಸು ನೀವು ಯಾವ ಥರ ಇರುತ್ತೆ ಅಂದರೆ ಆಡಿಯನ್ಸ್ಗೆ ಇವಾಗ ನಾರ್ಮಲಿ ನಾವು ಏನಾದರೂ ಹೇಳ್ತಾ ಇದ್ದೀವಿ ಅಂತ ಅಂದ್ಕೊಳ್ಳೋಣ. ಸೊ ನೆಕ್ಸ್ಟ್ ಏನಾಗ್ತದೆ, ನೆಕ್ಸ್ಟ್ ಏನಾಗ್ತದೆ ಅಂತ ವ್ಯೂವರ್ಸ್ಗೆ ಸ್ವಲ್ಪ ಇದನ್ನು ಬರಬೇಕು, ಏನಂದರೆ ಕ್ಯೂರಿಯಾಸಿಟಿ ಬರಬೇಕು. ಲೈಕ್ ಇವಾಗ ಯಾವುದಾದ್ರು ಒಂದು ಸ್ಟೋರಿ ಹೇಳ್ತಾ ಇದ್ದೀವಿ ಅಂತ ಅಂದ್ಕೊಳ್ಳೋಣ, ಸ್ಟೋರಿಯಲ್ಲಿ ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ಪಾಯಿಂಟ್ಗಳನ್ನ ನೆನ್ಪಿಟ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿ ಮಾಡೋದಕ್ಕೆ. ಆ್ಯಂಡ್ ಮತ್ತೊಂದು ಇಲ್ಲಿ ನಿಮ್ಮದು ಥಂಬ್ನೇಲು ಮತ್ತು ವೀಡಿಯೋ ಡಿಸ್ಕ್ರಿಪ್ಷನು ಮತ್ತು ಟೈಟಲು ಎಲ್ಲವನ್ನೂ ಕೂಡ ನೀವು ಚೆನ್ನಾಗಿ ನಾನು ಹೇಳಿರೋ ಥರ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಿ. ಆ್ಯಂಡ್ ಯಾವಾಗ ವ್ಯೂವರ್ಸ್ ಬರ್ತಾರೆ ಯೂಟ್ಯೂಬ್ ಪ್ಲಾಟ್ಫಾರ್ಮ್ಗೆ ಆ್ಯಂಡ್ ಸರ್ಚ್ ಮಾಡ್ತಾರೆ, ಅವಾಗ ಆಟೋಮೆಟಿಕ್ಲಿ ನಿಮ್ಮ ವೀಡಿಯೋ ಇಶ್ಯೂ ಆಗುತ್ತೆ. ಆ್ಯಂಡ್ ಥಂಬ್ನೇಲ್ ತುಂಬ ಚೆನ್ನಾಗಿ ಕೂಡ ನೀವು ಅಟ್ರಾಕ್ಟಿವ್ ಆಗಿ ಕ್ರಿಯೇಟ್ ಮಾಡಿ, ಡೆಫಿನೆಟ್ಲಿ ವ್ಯೂಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿಮಗೆ ಮತ್ತೇನಾದರೂ ಡೌಟ್ ಇದೆ ಅಂದರೆ ನೀವು ನನಗೆ ಕಾಮೆಂಟಲ್ಲಿ ಕೇಳ್ಬೋದು. ಓಕೆ, ಸೊ ಕೊಟ್ಟಿರೋಂಥ ಇನ್ಫಾರ್ಮೇಷನ್ ಇಷ್ಟ ಆದರೆ ವೀಡಿಯೋಗೆ ತಪ್ಪದೇ ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.